ಕಮಲ್ ನಗರಕ್ಕೆ ಹೋಗಿ ಚನ್ನಬಸವ ಪಟ್ಟದೇವರನ್ನ ಒಬ್ರದೊಬ್ರು ಇಬ್ರು ಅವ್ರು ಕೂಡಂತಾರ, ಇವ್ರು ಕೂಡಲ್ರು, ಇವ್ರು ನೀವು ಮೊದಲು ಕೂಡಂತಾರ, ಇವರು ಕೂಡಲ್ರು, ಅವರು ಕೂಡಲ್ರು. ಅಂಥ ಅಪರೂಪದ. ಮತ್ತೆ ಇನ್ನೊಂದು, ಆಗ ಇದು ಯಾರಿಗೂ ಗೊತ್ತಿರಲಿಲ್ಲ. ಇದು ಈ ಇಲ್ಲಿ ಆಶ್ರಮಕ್ಕೆ ಬಂದಿರು, ಇಲ್ಲೊಂದು ಏನೋ ಪೂಜೆ ಅವರು ಅಡಿಗಲ್ಲು ಹಾಕಿ ಇಟ್ಟು ಅಡಿಗಲ್ಲು ಹಾಕಿದ್ರು ಇಲ್ಲಿ.
ಅದೇ ಅದೇ ಗೋಡೆ, ಅದೇ ಅದೇ ಕುಟ್ರಬಲ್ಲೆ.
ಹಾ, ಈಗೇನ ಅಪ್ಪವ್ರು ಇದು ಕಟ್ಟಿ ಅವ್ರು ಹೇಳಿದ್ರು, ಇದು ಮುಂದ ಈ ಕ್ಷೇತ್ರ ಒಳ್ಳೆ ಕ್ಷೇತ್ರ ಆಯ್ತದ ಅಂತ ಹೇಳಿ. ಹೀಗೆ ಮತ್ತೆ ಇನ್ನೊಂದು, ನಮ್ಮಲ್ಲೆಲ್ಲ ಮಠಗಳಲ್ಲಿ ಪುರಾಣ ನಡೀತಿತ್ತು, ಪ್ರವಚನ ಇದ್ದಿಲ್ಲ. ಈಗಲೂ ಅನೇಕ ಜಿಲ್ಲೆಗಳಲ್ಲೆಲ್ಲ ಪುರಾಣ ಹೆಚ್ಚು ಅದ. ಪ್ರವಚನ ನಮ್ಮ ಭಾಗದಾಗ ಒಂದು ಸ್ವಲ್ಪ ಅಲ್ಲಲ್ಲಿ ಈಗ ನಡೆದದ. ಹೆಚ್ಚು ಈ ಶ್ರಾವಣ ಮಾಸದ ಪುರಾಣ ಹಚ್ತಾರೆ. ಒಬ್ರು ಓದೋರು, ಒಬ್ರು ಹೇಳೋರು, ಹಿಂಗೆಲ್ಲ ಮಾಡ್ತಾರೆ. ಆದ್ರೆ ಈ ಪುರಾಣದ ಇದನ್ನ ಬಿಟ್ಟು ಪ್ರವಚನ ಮೂಲಕ ಜನಜಾಗೃತಿ ಮಾಡ್ಬೇಕಂದವರು ಮೊಟ್ಟ ಮೊದಲು ಅದ್ರ ಬಗ್ಗೆ ಆಲೋಚನೆ ಮಾಡಿ ಪ್ರವಚನ ಊರೂರಿಗೆ ಹೋಗಿ ಪ್ರವಚನವನ್ನ ಮಾಡ್ತಿರುವಂಥವ್ರು ಯಾರಂದ್ರೆ ಕುಮಾರಸ್ವಾಮಿಗಳು. ಕುಮಾರಸ್ವಾಮಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಇಡೀ ಪ್ರಪಂಚದ ಮಟ್ಟದಲ್ಲಿ ಇಷ್ಟಲಿಂಗದ ಒಂದು ತತ್ವವನ್ನ ತಿಳಿಸಿದಂಥವರು ಕುಮಾರಸ್ವಾಮಿಗಳು. ಇಂಥ ಅನೇಕ ಅವರು ಮತ್ತು ಆಗಿನ ಕಾಲದಲ್ಲಿ ಎಲ್ಲರೂ ಸಂಸ್ಕಾರ ಪಡ್ಕೊಂಡವರು. ಈಗ ಎಲ್ಲ ಕಡೆ ಗುರುಗಳು ಸಿಗಲ್ಲ. ಈಗ ಮದುವೆ ಇರ್ತದ, ಮತ್ತೊಂದು ಇರ್ತದ, ಅಲ್ಲಿ ಕ್ರಿಯಾಮೂರ್ತಿ ಅಂತ ಮಾಡಿ ಅವರೇ ಮದುವೆ ನೆರವೇರಿಸಬಹುದು. ಇದನ್ನ ಮೊಟ್ಟ ಮೊದಲು ಆ ಒಂದು ಪದ್ಧತಿಯನ್ನ ಪ್ರಾರಂಭಿಸಿದವರೇ ಕುಮಾರಸ್ವಾಮಿಗಳು. ನವಕಲ್ಯಾಣ ಮಠ ಅಂತ ಅದರ ಅಧಿಪತಿ ಇದ್ರು. ಅಂಥ ಪರಮ ಪೂಜ್ಯರ ಒಂದು ಇವತ್ತು ಜಯಂತಿ ಪ್ರತಿ ವರ್ಷ ಇಲ್ಲಿ ನಾವೆಲ್ಲ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತ ಆ ಕುಮಾರಸ್ವಾಮಿಗಳ ಬಗ್ಗೆ, ನುಲಿ ಚಂದಯ್ಯನ ಬಗ್ಗೆ.